ಆರಿ ವರ್ಕ್ ಕ್ಲಾಸ್ದು ಆನ್ಲೈನು ಮತ್ತೆ ಆಫ್ಲೈನ್ ಎರಡೂನು ಕೂಡ ಮತ್ತೆ ಬ್ಯಾಚು, ಹೊಸ ಬ್ಯಾಚು ಶುರುವಾಗ್ತಾ ಇದೆ. ನೀವು ಯಾರಾದ್ರೂ ಸೇರ್ಕೊಂಡು ಕಲ್ತ್ಕೋಬೇಕು ಅಂದ್ರೆ ಖಂಡಿತ ಸೇರ್ಕೊಳ್ಳಿ. ಯಾಕಂದ್ರೆ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿದೆ ಕೂಡ. ಯಾವ ರೀತಿ ಕಲ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದಿಬ್ರು ಮೂರು ಜನ ಮಾತಾಡಿಸ್ತೀನಿ, ನೀವೇ ಕೇಳ್ಕೊಳ್ಳಿ. ಹೇಳು ಮಂಜು, ಹೆಂಗ್ ಹೇಳ್ಕೊಡ್ತಾ ಇದಾರೆ, ಹೆಂಗ್ ಕ್ಲಾಸಸ್ ಕಲಿತಾ ಇದ್ದೀರಾ?
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಮೇಡಮ್, ಕಲಿತಾ ಇದೀವಿ.
ಓಕೆ, ಮಾಡಿರೋದು ತೋರಿಸಿ ಹತ್ರ ಬೇಕಂದ. ಆನ್ಲೈನ್ ಅಲ್ಲಿ ಕಲಿಬೋದಾ?
ಕಲಿಬೋದು ಮೇಡಮ್.
ಕಷ್ಟ ಆಗಲ್ವಾ ಆನ್ಲೈನ್ ಅಲ್ಲಿ ಕಲೀಲಿಕ್ಕೆ, ಲೈವ್ ಅಲ್ಲಿ?
ಏನಿಲ್ಲ ಮೇಡಮ್, ನಾನೇ ಸಾಕ್ಷಿ ಕಲ್ತಿರೋದು.
ನಾನೇ ಸಾಕ್ಷಿ ಕಲ್ತಿರೋದು. ಯಾಕೆ ಫಸ್ಟ್ ನೀನ್ ಆಗಲ್ಲ, ಅದಕ್ಕೆ ನಿಮ್ಮನ್ನ ಮಾತಾಡ್ಸಿದ್. ಆಗಲ್ಲ ಆಗಲ್ಲ ಅಂದೋರೆ ನೀವು, ಅದಕ್ಕೆ ನಿಮ್ಮನ್ನ ಕೇಳಿದ್ ನಾನು. ಆಗಲ್ಲ ಆಗಲ್ಲ ಅನ್ಕೊಂಡು ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ನೋಡಿ ಅಂತ. ಹೌದು, ಇವಾಗ ಬೇಸಿಕ್ ಕಂಪ್ಲೀಟ್ ಆಗಿದೆ. ಇವರು ಡಿಸೈನ್ ಕ್ಲಾಸ್ಗೆ ಸೇರ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರೆ. ಗೊತ್ತಿದೆ ಮೇಡಮ್, ನಾವು ನೆಕ್ಸ್ಟ್ ಲೆವೆಲ್ ಕಲಿತೀವಿ ಅಂತಂದ್ರೆ ಖಂಡಿತ ನೆಕ್ಸ್ಟ್ ಲೆವೆಲ್ ಹೊಸ ಬ್ಯಾಚ್ ಅಲ್ಲಿ ಬೇಸಿಕ್ ಇರುತ್ತೆ, ಡಿಸೈನ್ ಕ್ಲಾಸ್ ಇರುತ್ತೆ. ಯಾವ್ದಕ್ಕಾದ್ರೂ ಸೇರ್ಕೊಂಡು ನೀವು ಆರಿ ವರ್ಕ್ ಕ್ಲಾಸ್ ಅಲ್ಲಿ ಕಲಿಬಹುದು. ಓಕೆ.